ಪ್ರಮುಖ ಕೃತಿ ಮತ್ತು ಲೇಖಕರು. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವುದು? ವಡ್ಡಾರಾಧನೆ. ಅದನ್ನು ಬರೆದವರು ಯಾರು? ಶಿವಕೋಟ್ಯಾಚಾರ್ಯ. ಕವಿರಾಜ ಮಾರ್ಗ ಇದನ್ನು ಬರೆದವರು ಶ್ರೀ ವಿಜಯ ಅಥವಾ ಅಮೋಘ ವರ್ಷ. ಆಪ್ಷನ್ನಲ್ಲಿ ಶ್ರೀ ವಿಜಯ ಇದ್ರೆ ಶ್ರೀ ಶ್ರೀ ವಿಜಯ ಹಾಕ್ರಿ, ಅಮೋಘ ವರ್ಷ ನೃಪತುಂಗ ಇದ್ರೆ ಅಮೋಘ ವರ್ಷ ನೃಪತುಂಗ. ಇದು ಕನ್ನಡದ ಮೊಟ್ಟ ಮೊದಲ ಅಲಂಕಾರಿಕ ಕೃ ಕೃತಿ ಅಥವಾ ಲಾಕ್ಷಣಿಕ ಗ್ರಂಥವಾಗಿದೆ. ನೆಕ್ಸ್ಟ್ ಶಬ್ದಮಣಿ ಬ ದರ್ಪಣ ಇದನ್ನು ಬರೆದವರು ಕೇಶಿರಾಜ. ಇದು ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಕೃತಿಯಾಗಿದೆ. ನಂತರ ಪ್ರಭುಲಿಂಗ ಲೀಲೆ ಇದನ್ನು ಬರೆದವರು ಚಾಮರಸ. ನಡುಗನ್ನಡದ ಶ್ರೇಷ್ಠ ಭಾಮಿನಿ ಷಟ್ಪದಿ ಕಾವ್ಯವಾಗಿದೆ. ಮಂಕುತಿಮ್ಮ ಕಗ್ಗ ಇದನ್ನು ಬರೆದವರು ಡಿ ವಿ ಗುಂಡಪ್ಪ, ಅಂದರೆ ಡಿ ವಿ ಜಿ ಅವರು ಬರೆದಂಥ ಕೃತಿಯಾಗಿದೆ. ಇದನ್ನು ಕನ್ನಡದ ಭಗವದ್ಗೀತೆ ಎಂದು ಕರೆಯಲಾಗುತ್ತದೆ. ಕನ್ನಡದ ಭಗವದ್ಗೀತೆ ಯಾವುದು? ಮಂಕುತಿಮ್ಮ ಕಗ್ಗ. ಇದನ್ನು ಬರೆದವರು ಯಾರು? D V G D V ಗುಂಡಪ್ಪನವರು ಬರೀತಾರೆ. ವಿತ್ ಮಿತ್ರವಿಂದ ಗೋವಿಂದ ಇದನ್ನು ಬರೆದವರು ಯಾರು? ಸಿಂಗರಾಯ. ಇದು ಕನ್ನಡದ ಮೊಟ್ಟ ಮೊದಲ ನಾಟಕವಾಗಿದೆ. ಧನ್ಯವಾದಗಳು.